ನಾವು ನಿಮ್ಮ ಅರೆಸ್ಟ್ ಮಾಡೋದ್ರ ಬಗ್ಗೆ ನಮ್ದು ಪ್ರತಿರೋಧ ಇಲ್ಲ, ನಾವು ಅರೆಸ್ಟ್ ಆಗ್ತೇವೆ. ಆದರೆ ಸರ್ಕಾರದ ರಾಯಭಾರಿ, ಮುಖ್ಯಮಂತ್ರಿಗಳ ಗೌರವಾನ್ವಿತ ಕಾರ್ಯದರ್ಶಿಗಳು ಅವರು ಇಲ್ಲಿ ಬಂದಾಗ ಹೋರಾಟಗಾರನ ಅರೆಸ್ಟ್ ಮಾಡ್ಕೊಂಡು ಹೋಗಿ ಬಂಧನದಲ್ಲಿಟ್ಟು ಬೆದರಿಕೆ ಹಾಕಿ ನಮ್ಮನ್ನ ಬ್ಲಾಕ್ ಮೇಲ್ ಮಾಡುವ ಪೊಲೀಸ್ನವ್ರಿಗೆ ಹಿತ ತರಲ್ಲ. ದಯಮಾಡಿ ಬಸ್ಸಲ್ಲಿ ಕರ್ಕೊಂಡು ಹೋಗಿ ರೈತರು ವಾಪಸ್ ಕರ್ಕೊಂಡ್ ಬನ್ನಿ. ಮಾತಾಡಕ್ಕೆ ಸಹಕ ಮಾತಾಡಕ್ಕೆ ಸರಿ ಸರಿಯಾದ ವಾತಾವರಣವನ್ನ ನಿರ್ಮಾಣ ಮಾಡಿ. ನೀವು ಇಷ್ಟೊಂದು ಸರ್ಕಾರಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸವನ್ನು ಪೊಲೀಸ್ ಇಲಾಖೆಯವರು ಮಾಡಬಾರ್ದು. ಇದು ಒಳ್ಳೇದಲ್ಲ, ಇದು ಶಾಂತಿಯುತವಾದ ಚಳವಳಿ. ನೀವು ಇಮಿಡಿಯೇಟ್ ಆಗಿ ನೀವು ಆ ರೈತನ ಆ ಬಸ್ಗಳನ್ನ ತಗೊಂಬನ್ನಿ. ಏ ತಡಿಯಪ್ಪ, ಮಾಡ್ಲಿ ನಾನು ದಯಮಾಡಿ ನೀವು ಹಾಗೆಲ್ಲ ಮಾತಾಡ್. ಈಗ ಸರ್ಕಾರ ರೇ ಇಲ್ಲಿ ಬಂದಿರೋರು ಒಬ್ಬ ಏ ಗೋಪಾಲ, ಏ ಗೋಪಾಲ, ಏ ಬಾರ ಈ ಕಡೆ ನೋಡಿ, ಇಲ್ಲಿ ಬಂದಿರೋರು ಒಬ್ಬ ಜಿಲ್ಲಾಧಿಕಾರಿ ಅಲ್ಲ ಅಥವಾ ಯಾರು ಅಲ್ಲ, ಅವರು ರಾಜಕಾರಣಿ. ರಾಜಕಾರಣಿ ನೀವೇನ್ ಮಾತು ಹೇಳ್ಬೇಡ, ನೀವ್ ಹೇಳಿ, ಅವ್ರಿಗೆ ಹೇಳಿ, ನೀವ್ ಹೇಳಿ ಸರ್.
ದಯಮಾಡಿ ಎಸ್ ಪಿ ಎಸ್ ಪಿ ಅವರು ಎಸ್ ಪಿ ಅವರು ನಮ್ಮ ರೈತರ ಬೇಡಿಕೆ ಇದೆ, ಬಂಧಿಸಿದಂತ ಎಲ್ಲ ರೈತರನ್ನ ಬಿಡುಗಡೆ ಮಾಡಬೇಕು ಅಂತ. ಇಲ್ಲಿ ಶಾಂತಿಗೆ ಯಾರೂ ಭಂಗ ಮಾಡಿಲ್ಲ, ಅಥವಾ ಯಾರಿಗೂ ಯಾರೂ ಅಡ್ಡು ಬಂದಿಲ್ಲ, ಅಥವಾ ಇಲ್ಲಿ ಏನಾದರೂ ಗೊಂದಲ ಸೃಷ್ಟಿ ಮಾಡಿಲ್ಲ. ಇಂಥ ಸಂದರ್ಭದಲ್ಲಿ ಅರೆಸ್ಟ್ ಮಾಡೋದು ಸೂಕ್ತ ಅಲ್ಲ. ದಯಮಾಡಿ ನಾನು ಪೊಲೀಸರಿಗೆ ನಾ ಹೇಳ್ತಾ ಇದ್ದೀನಿ, ದಯಮಾಡಿ ರೈತರನ್ನ ಏನು ತಾವು ಅರೆಸ್ಟ್ ಮಾಡಿದ್ರಿ ಅವರನ್ನ ಬಿಟ್ಕೊಡಿ, ಬಿಟ್ಕೊಡಿ. ಯಾರು ಎಸ್ ಪಿ ಕರ್ರಿ.
ದಯಮಾಡಿ ದಯಮಾಡಿ ಬಾ ಏ ಸೇನೆ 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 ಕರ್ಕೊಬೇಡಿ. ಇವರೇ ಇವರೇ. ಏ ಪೊಲೀಸರು ಕೂಡ ರೈತರ ಮಕ್ಕಳವರು.
ಈಗ ಈಗ ನೀವೆಲ್ಲ ಡಿ ಸಿ ಪಿ ಅವರು ಆ ಬಸ್ಗಳನ್ನ ಇಲ್ಲಿ ಕರೆಸ್ತಾ ಇದ್ದಾರೆ. ರೈತರನ್ನ ಗೌರವಯುತವಾಗಿ ಅಲ್ಲಿಂದ ಇಲ್ಲಿ ಕರ್ಕೊಂಬರ್ಲಿಕ್ಕೆ ಹೇಳಿದ್ದಾರೆ. ನಮ್ಮ ಬಿ ಆರ್ ಪಾಟೀಲ್ ರವರು ಕೂಡ ಅವ್ರಿಗೆ ಕರೆಸಿ ಆದೇಶ ಮಾಡಿದ್ದಾರೆ. ನಾವು ಶಾಂತಿಯುತವಾದಂತಹ ಚಳುವಳಿಯನ್ನ ಈ ರೀತಿ ಅಶಾಂತಿ ತರ್ತಕ್ಕಂಥದ್ದು ಪೊಲೀಸ್ ಇಲಾಖೆಯ ಕರ್ತವ್ಯ ಅಲ್ಲ. ಅದು ಅವ್ರಿಗೂ ಗೊತ್ತಿದೆ, ಸರ್ಕಾರಕ್ಕೂ ಗೊತ್ತಿದೆ, ನಮಗೂ ಗೊತ್ತಿದೆ. ಆದ್ರಿಂದ ಈಗ ಸರ್ಕಾರದ ಪ್ರತಿನಿಧಿ ನಮ್ಮ ಹವಾಲುಗಳನ್ನು ಕೇಳಲಿಕ್ಕೆ ಮುಖ್ಯಮಂತ್ರಿಯ ರಾಜಕೀಯ ಕಾರ್ಯದರ್ಶಿ ಬಿ ಆರ್ ಪಾಟೀಲ್ರು, ಅವ್ರು ಬರೀ ಮುಖ್ಯಮಂತ್ರಿ ಕಾರ್ಯದರ್ಶಿ ಅಲ್ಲ, ಇವರು ಎಂಬತ್ತರಲ್ಲಿ ನರಗುಂದ ನವಲಗುಂದ ಚಳುವಳಿಯಲ್ಲಿ ನಮ್ಮ ಜೊತೆ ಜೈಲಿಗೆ ಹೋದವರು. ಅವರೇ ಎಂ ಎಲ್ ಎ ಆಗಿದ್ದಾರೆ, ಅವರೇ ಮಂತ್ರಿ ಆಗಿದ್ರು, ಅವರೇ ಈಗ ರಾಜಕೀಯ ಕಾರ್ಯದರ್ಶಿ ಆಗಿ ಇವತ್ತು ಹೋರಾಟಕ್ಕೆ ಬಂದಿದ್ದಾರೆ. ಅವರ ಸಮಕ್ಷಮದಲ್ಲಿ ನಾವೆಲ್ಲ ಮಾತಾಡಬೇಕಾದ್ದು ಆದ್ಯ ಕರ್ತವ್ಯ. ಸರ್ಕಾರದ ಜವಾಬ್ದಾರಿ ಏನು ಅಂತಕ್ಕಂಥದ್ದನ್ನ ಅವರಿಗೆ ಮನವರಿಕೆ ಮಾಡೋಣ. ಅವ್ರು ತಯಾರಾಗಿದ್ದಾರೆ, ಅವ್ರು ಇಲ್ಲಿ ಕೂತಿದ್ದಾರೆ. ನೀವೆಲ್ಲ ಕೂತ್ಬಿಡಿ, ನೀವೆಲ್ಲ ಕೂತ್ರೆ ಪೊಲೀಸ್ನವರು ಗಪ್ಪಾಗ್ತಾರೆ. ಎಸ್ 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 ಅದ್ರಾಗ ಎರಡನೇ ಮಾತೇ.
ಬಂಧುಗಳೇ, ದಯಮಾಡಿ ನಮ್ಮ ಎಲ್ಲ ಭೂಸ್ವಾಧೀನ ವಿರೋಧಿ ಹೋರಾಟದ ಎಲ್ಲ ಎಲ್ಲ ಹೋರಾಟಗಾರರು ದಯಮಾಡಿ ಸಂಯಮದಿಂದ ಕೂತ್ಕೊಳ್ಳಿ. ಯಾರ್ಯಾರು ನಮ್ಮ ಹೋರಾಟಗಾರರನ್ನ ಬಂಧಿಸಿದ್ರು ಆ ಬಸ್ಸುಗಳೆಲ್ಲ ವಾಪಸ್ ಬರ್ತಾ ಇದಾವೆ. ಅವರೆಲ್ಲರೂ ಬಂದು ಸಭೆಯಲ್ಲಿ ಭಾಗವಹಿಸಿದ ಮೇಲೆ ಮತ್ತೆ ಬಿ ಆರ್ ಪಾಟೀಲ್ ಅವ್ರು ಏನು ಸಂದೇಶವನ್ನು ತರ್ತಾರೆ, ಅವ್ರು ಏನ್ ಮಾಡ್ತಾರೆ ಈ ಹೋರಾಟಕ್ಕೆ ಅನ್ನೋದನ್ನ ಹೇಳ್ತಾರೆ.